ಮೇಲೆ ಹುಂಡಿಯಲ್ಲಿ ಹಣ ಬರುವುದಿಲ್ಲ. 48,000 ರೂಪಾಯಿ ತಸ್ತೀಕು ಧಾರ್ಮಿಕ ದತ್ತಿ ಇಲಾಖೆ ಒಳಪಟ್ಟ ದೇವಸ್ಥಾನಗಳಿಂದ ಮಂಜೂರಾಗಿ ಬರ್ತಾ ಇದೆ.
45,000.
48,000.
48?
48 ಈ ವರ್ಷವೂ ಬಂದಿದೆ. ಇದರಲ್ಲಿ ಪೂಜಾ ವಿನಿಯೋಗ ವಾರ್ಷಿಕ ಕಾರ್ಯಕ್ರಮಕ್ಕೆ ಊರವರ ಸಹಾಯದಿಂದ ಇಷ್ಟು ವರ್ಷ ನೆರವೇರಿಸಿಕೊಂಡು ಬರ್ತಾ ಇದ್ದೇವೆ ನಾವು.
ಸಿ ಗ್ರೇಡಾ?
C grade, C grade. ಅರ್ಚಕರಿಗೆ ಇದಕ್ಕೆ ಸಂಬಂಧಪಟ್ಟ ಒಂದು ಮನೆಯನ್ನು ನಾವು ಹಿಂದೆ 1 ಲಕ್ಷ ಸರ್ಕಾರದಿಂದ ಸವಲತ್ತು ಪಡೆದುಕೊಂಡು ಕಟ್ಟಿಕೊಟ್ಟಿದ್ದೇವೆ, ಒಂದು 6-7 ಲಕ್ಷ ಖರ್ಚಲ್ಲಿ. ಅವರ ಮನೆ ಪಕ್ಕದಲ್ಲಿ ಇದ್ದ ಕಾರಣ ಅವರಲ್ಲಿ ವಾಸ್ತವವಾಗಿಲ್ಲ. ಮತ್ತೆ ಇದಕ್ಕೆ ತಡೆಗೋಡೆ ಅವಶ್ಯಕತೆ ಉಂಟು ಅಂತ ಒಂದು 25 ವರ್ಷದಾಗಾಯಿತು ನಾವು ಮನವಿ ಕೊಟ್ಟರು ಇಷ್ಟವರೆಗೆ ಯಾವುದೇ ಆರ್ಥಿಕ ರೂಪದ ಸಹಾಯ ಒದಗಲಿಲ್ಲ. ಮೊನ್ನೆ ಪುನಃ ಒಂದು ಎಸ್ಟಿಮೇಟ್ ಮಾಡಿ ಮಂಜೂರಾತಿಗಾಗಿ ಕಳಿಸುವ ಹಂತದಲ್ಲಿ ಇದ್ದೇವೆ. ನೀರಿನ ಕೊಳವೆ ಬಾವಿಯ ಉಪಟಳದಿಂದಾಗಿ ನೀರಿನ ಇಲ್ಲದ ಕಾರಣ ಫೆಬ್ರವರಿ ನಂತರ ಜೂನ್ನವರೆಗೆ ದೇವಸ್ಥಾನದ ಬಾವಿಯಲ್ಲಿ ನೀರಿರುವುದಿಲ್ಲ. ಅದಕ್ಕೆ ನಮಗೊಂದು ಕೊಳವೆ ಬಾವಿ ಮಾಡಿಸಿಕೊಡ್ಬೇಕು ಅಂತ ಮನವಿಯಲ್ಲಿ ಹಾಕಿದ್ದೇವೆ. ಧಾರ್ಮಿಕ ರೀತಿ ಅವರು ಮೊನ್ನೆ ಶ್ರೀಧರ್ ಹೇಳುವವರು ಬಂದು ಇದಕ್ಕೆ ನಾವು ಕೊಟ್ಟ ಅರ್ಜಿಗೆ ನಾವು ಇಲ್ಲಿ ತಡೆ ತನಿಖೆ ಮಾಡಿ ಸರ್ವೆ ನಂಬರ್ ಎಲ್ಲ ಬರ್ಕೊಂಡು ನಾನು ಅದಕ್ಕೆ ರಿಪೋರ್ಟ್ ಬರೀತೇನೆ ಅಂತ ಹೇಳಿ ಹೋಗಿದ್ದಾರೆ 15 ದಿವಸ ಹಿಂದೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ಇಷ್ಟವರೆಗೆ ನಾವು ಯಾವುದೇ ಪ್ರಕಟಣೆ ಆಗಲಿ ಅಥವಾ ಮನವಿ ಆಗಲಿ ಪ್ರಿಂಟ್ ಮಾಡಲಿಲ್ಲ. ಯಾವುದಕ್ಕೂ ನಿವೃತ್ತಿ ಕಾರ್ಯಕ್ರಮ ಉಂಟು ಮತ್ತೆ ಮುಂದುವರಿಸುವ ಒಂದು ನೆಪದಲ್ಲಿ ನಾವೀಗ ತಟಸ್ಥವಾಗಿದ್ದೇವೆ. ಇದಕ್ಕೆ ಗೌರವಾಧ್ಯಕ್ಷರನ್ನು ಶಾಸಕರನ್ನು ಮಾಡಿ, ಅಧ್ಯಕ್ಷರನ್ನು ಮಾಜಿ ಶಾಸಕರನ್ನಾಗಿ ಮಾಡಿ, ಕಾರ್ಯಾಧ್ಯಕ್ಷರನ್ನು ದಿನೇಶ್ ಪಂಜಿಗ, ನಾನು ನಮ್ಮ ಮನೆ ಪಕ್ಕದವರು, ನಾವು ಪಂಜಿಗ ಅವನು ಪಂಜಿಗ.
ಡೈಲಿ ಪೂಜೆ ಆಗ್ತದಾ?
ಆಗ್ತದೆ.
ತ್ರಿಕಾಲ.
ಒಂದು ಹೊತ್ತಿನ ಪೂಜೆಯನ್ನು, ಒಂದು ಹೊತ್ತಿನ ಪೂಜೆಯನ್ನು ಪ್ರಸಾದ ಹೊರಗೊಳ್ಳಿ ಹೇಳಿದರೆ ನಮ್ಮ ಕುಟುಂಬದವರೇ ಮಾಡ್ತಾ ಇದ್ದಾರೆ.
ಒಂದು ಹೊತ್ತು.
ಅಲ್ಲಿ ಅವನಿಗೆ ಪಕ್ಕ ಮನೆ ಉಂಟು. ಪೂಜೆಯವರ ವಾಸಸ್ಥಳ ಅಂತ ಏನು ಕಟ್ಟಿದ್ದೇವೆ 6 ಲಕ್ಷ ಕೊಟ್ಟು, ಅದು ಹಾಗೆ ಉಂಟು. ನಮಗೆ ಈ ಕಾರ್ಯಕ್ರಮಕ್ಕೆ ನಾವು ಅದನ್ನು ಪ್ರಧಾನ ನಮಗೆ ಸೌಕರ್ಯ ಇಲ್ಲದ್ದು ನೀರಿನದ್ದು ಅಷ್ಟೇ.
ಅದೀಗ ಈಗ ಜೀರ್ಣೋದ್ಧಾರ ಒಮ್ಮೆ ಕೂಡ ಆಗ್ಲಿಲ್ವಾ?
ಎಷ್ಟು ಜಾಗ ಉಂಟು? ಇಲ್ಲ.
ಎಷ್ಟು ವರ್ಷ ಆಗಿರ್ಬೋದು ಜೀರ್ಣೋದ್ಧಾರ ಆಗದೆ?
ಇಲ್ಲ ಇಲ್ಲ, ನನ್ನ ತಂದೆ ಕಾಲದಿಂದ ಆಗಿಲ್ಲ.
ಆಗಲಿ. ಅದು ಹೇಗೆ ಈಗ ಜೀರ್ಣಾವಸ್ಥೆಯಲ್ಲಿ ಉಂಟಾ? ಬಿದ್ದುಕೊಂಡುಂಟಾ?
ಇಲ್ಲ ಇಲ್ಲ,
ಇಲ್ಲ, ಸುಸ್ಥಿತಿಯಲ್ಲಿದೆ.
500 ವರ್ಷ ಆಯ್ತಾ?
500ರಿಂದ 900 ವರ್ಷ ಹಿಂದೆ.
ಅಲ್ಲ, ನೀವೊಂದು ಬೆಂಕಿ ಬಿದ್ದದ್ದು ಹೇಳಿದೆ, ಅದು ಯಾವ ಕಾಲದಲ್ಲಿ?
ಅದು 500 ವರ್ಷದ ಹಿಂದೆ.
ಅದು 500 ವರ್ಷ ಹಿಂದೆ, ಅದು ಈ ಸ್ಥಳದಲ್ಲಿ ಅಲ್ಲ.
ಹಾ ಹಾ
ಆಗ ಪ್ರಕೃತ ಇಲ್ಲಿ ಯಾವುದೋ ಒಂದು ಮನೆ ಇತ್ತು.
ಹಾ
ಹುಟ್ಟು ಬೇಕು ಅಂತೇಳಿ ದೇವರನ್ನು ತಂದು ಏನೂ ಸ್ಥಳ ಇಲ್ಲದ ಸ್ಥಳದಲ್ಲಿ 10 ಸೆನ್ಸ್ ಸ್ಥಳದಲ್ಲಿ ಅವತ್ತು ಸ್ಥಾಪನೆ ಮಾಡಿದ್ದಾರೆ ಹಿಂದೆ.
ಅದೇ ಬೆಂಕಿ ಬಿದ್ದು ನಾಶ ಆದ ನಂತರ ಈ ಜಾಗದಲ್ಲಿ ಮಾಡಿದ್ದು.
ನಂತರ ಹೌದು, ಅದು ನಮ್ಮ ನಮ್ಮ ಅಥವಾ ನಮ್ಮ ಅಜ್ಜನ ಕಾಲದಿಂದ ಅದರ ಹಿಂದಿನ.
ಓಕೆ, ಅದು ಬೇರೆಯಾ?
ಇದನ್ನು ಸುಬ್ರಹ್ಮಣ್ಯ ಸ್ವಾಮಿಗಳು ಪ್ರತಿಷ್ಠೆ ಮಾಡುವಾಗ ಆನೆಯಲ್ಲಿ ಬಂದು ಅಲ್ಲಿ ಕಟ್ಟಿ ಹಾಕಿ ಪ್ರತಿಷ್ಠೆ ಮಾಡಿದಾಗ ಆನಡ್ಕ ಹೇಳುವ ಹೆಸರು ಬಂದಿದೆ ಅಂತ ವದಂತಿ.
ಆ ಊರಿಗೆ ಹೆಸರು
ಅದೇ ಆನಡ್ಕ ಗೊತ್ತಾಯ್ತು.
ಅದು ಬರ್ಲಿಕ್ಕೆ ಅದು ಆನೆಯಲ್ಲಿ ಬಂದು ಅಲ್ಲಿ ಮಾವಿನ ಮರದಲ್ಲಿ ಇವರ ಮನೆ ಹತ್ರ ಕಟ್ಟಿದ್ದಕ್ಕೆ ಅಲ್ಲಿ ಆನಡ್ಕ ಅಂತ.
ಆನಡಕ.
ಆನೆಯಲ್ಲಿ ಬಂದದ್ದುಂಟಲ್ಲ ಸ್ವಾಮಿಗಳು.
ಸ್ವಾಮಿಗಳು ಆನೆಯಲ್ಲಿ ಬಂದು ಈ ರೀತಿ
ಆವತ್ತಿನ 700-600 ವರ್ಷ ಹಿಂದಿನ. ಮತ್ತೆ ಇದಕ್ಕೆ ಎದುರು ಬದಿಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಸ್ವಲ್ಪವೂ ಸ್ಥಳ ಇಲ್ಲದೆ ಅಡಿಗೆ ಪಿಲ್ಲರ ಹಾಕಿ ಸುತ್ತು ಬರುವಷ್ಟು ಜಾಗವನ್ನು ನನ್ನ ವ್ಯವಸ್ಥಾಪನಾ ಅಧ್ಯಕ್ಷರ ನೆಲೆಯಲ್ಲಿ ನಾನು ಮಾಡಿದ್ದೇನೆ, ಊರಿನವರ ಸಹಕಾರದಿಂದ.
10 ಸೆಂಟ್ ಜಾಗ ಮಾತ್ರ ಅಲ್ಲ, 10 ಸೆಂಟ್ ಜಾಗ ಮಾತ್ರ.
ನಾನು 10 ಸೆನ್ಸು ಮತ್ತೆ ಈಗ 19 ಸೆನ್ಸ್ ಮಾಡಿದ್ದಾರೆ ಅದನ್ನು, ಅಲ್ಲಿ ಬೇರೆ ಸ್ಥಳ ಯಾರಿಗೂ ಇಲ್ಲ ಅಂತ ಹೇಳಿ. ನನ್ನ ತಂದೆಯವರು ನಮ್ಮ 64ನೇ ಇಸುವಿಯಲ್ಲಿ ಹಿಚೆ ಮಾಡಿಕೊಡುವಾಗ 20 ಸೆನ್ಸು ಮತ್ತು 1 ಎಕರೆ 20 ಸೆನ್ಸು ಸ್ಥಳವನ್ನು ದೇವಸ್ಥಾನಕ್ಕೆ ಬಿಟ್ಟಿರ್ತಾರೆ. ಆ 1 ಎಕರೆ 20 ಸೆನ್ಸಕ್ಕೆ ಡಿಕ್ಲೇಷನ್ ಕೊಟ್ಟು ಅದು ಅವರ ಸ್ವಾಧೀನ ಇದೆ. ಈಗ ಈಗಿನ ಸ್ಥಳದಲ್ಲಿ ಹಿಂದಿನವರು ಒಂದು 500 ವರ್ಷ ಹಿಂದೆ ಸುಬ್ರಹ್ಮಣ್ಯ ಮಠದಿಂದ ಪ್ರತಿಷ್ಠಾಪನೆ ಆಗಿದೆ ಅಂತ ವದಂತಿ ನಮ್ಮ ಹಿರಿಯರ ಕಾಲದಲ್ಲಿ. ಅದು puttur ತಾಲೂಕಿನಲ್ಲಿ ಜೀರ್ಣೋದ್ಧಾರವಾಗದ ದೇವಸ್ಥಾನ ಯಾವುದಾದರೂ ಇದ್ದಲ್ಲಿ ಅದು ಮರಕೂರು ವಿಷ್ಣುಮೂರ್ತಿ ದೇವಸ್ಥಾನ ಮಾತ್ರ. ಎಲ್ಲ ತಾಲೂಕಿನ ಎಲ್ಲ ದೇವಸ್ಥಾನಗಳು ಉನ್ನತ ಮಟ್ಟಕ್ಕೆ ಏರಿದೆ. ಈ ದೇವಸ್ಥಾನವನ್ನು 2 ವರ್ಷದಿಂದ ನಾವು ಪ್ರಯತ್ನ ಮಾಡಿದ್ರು. ಮೊನ್ನೆ 18/9ಕ್ಕೆ ಅಷ್ಟಮಂಗಲ ಪ್ರಶ್ನೆ ಇಡುವಾಗ ಕಂಡ ದೋಷಕ್ಕೆ ನಾವು 8, 9, 10ಕ್ಕೆ ನಾವು ಕೆಮ್ಮಿಂಜ ನಾಗೇಶ ತಂತ್ರಿ ಮತ್ತು ಲಕ್ಷ್ಮೀಶ ತಂತ್ರಿಗಳ ನೇತೃತ್ವದಲ್ಲಿ ಅದಕ್ಕೆ ದೋಷ ಪರಿಹಾರಕ್ಕೆ ಅಂತೇಳಿ ನಮ್ಮ ವಾರ್ಷಿಕ ಕಾರ್ಯಕ್ರಮ ದಿವಸ ಇಟ್ಟುಕೊಂಡಿದ್ದೇವೆ. ಇದರಲ್ಲಿ ವಿಷ್ಣುಮೂರ್ತಿ ದೇವರು ಮತ್ತು ಪ್ರಶ್ನಾಚಿಂತನೆಯಲ್ಲಿ ಕಂಡುಬಂತ ಏನೆಲ್ಲ ಉಂಟು ಅದನ್ನೆಲ್ಲ ನಿವೃತ್ತಿಯನ್ನು ನಾವು 9, 10ಕ್ಕೆ ತಂತ್ರಿಗಳ ಮಾರ್ಗದರ್ಶನ ಅವರ ಮುಖಾಂತರ ನೆರವೇರಿಸಲಿಕ್ಕೆ ನಾವು ಸಕಲ ಸಿದ್ಧತೆ ಮಾಡಿಕೊಂಡಿದ್ದೇವೆ. ಇದರ ಒಟ್ಟಿಗೆ ವಾರ್ಷಿಕ ಕಾರ್ಯಕ್ರಮ ನಮ್ಮದು ರಂಗಪೂಜೆ, ಗಣಹೋಮ, ಇತರ ನವಕ ಕಲಶ ಎಲ್ಲ ಅದೇ ದಿವಸ ಇಟ್ಟುಕೊಂಡಿದ್ದಾರೆ. ಇದಕ್ಕೆ ಇನ್ನು ಜೀರ್ಣೋದ್ಧಾರ ಸಮಿತಿಯನ್ನು ಮಾಡಿ ಇದರ ಮಂಜೂರಾತಿಗಾಗಿ ಧಾರ್ಮಿಕ ದತ್ತಿ ಇಲಾಖೆ ಕಳಿಸಿಕೊಟ್ಟಿದ್ದೇವೆ. ಶಾಂತಿಗೂಡು ಗ್ರಾಮದಲ್ಲಿ 3 ವಿಷ್ಣುಮೂರ್ತಿ ದೇವಸ್ಥಾನ ಇದ್ದು, ಒಂದು ವೀರಮಂಗಲ, ಒಂದು ಶಾಂತಿಗೂಡು, ಒಂದು ಮರಕೂಡು, 3 ವಿಷ್ಣುಮೂರ್ತಿ ದೇವಸ್ಥಾನಗಳು ಈಗ ಇದೆ. ವ್ಯವಸ್ಥಾಪನಾ ಸಮಿತಿಯ ಈಗಿನ ಅಧ್ಯಕ್ಷರು ವಸಂತ, ಅಂದರೆ ನನ್ನ ಅಣ್ಣನ ಮಗ ಆಗಿದ್ದು, ಅದು ಮೊನ್ನೆ 2ನೇ ತಾರೀಕಿಗೆ ಅವರ ಅವಧಿ ಮುಗಿದಿದೆ. ಈಗ ನಾವು ಜೀರ್ಣೋದ್ಧಾರ ಸಮಿತಿಯವರನ್ನು ಮಂಜೂರಾತಿ ಗಳಿಸಿದ ನೆಲೆಯಲ್ಲಿ ನಾವು ಈಗ ಇದನ್ನು ಮಾಡ್ತಾ ಇದ್ದೇವೆ ಕಾರ್ಯಕ್ರಮವನ್ನು, ಪ್ರಶ್ನಾಚಿಂತನೆಯಲ್ಲಿ ದೋಷಗಳ ಬಗ್ಗೆ. ಇದಕ್ಕೆ ನಮ್ಮೆಲ್ಲ ಮಾಧ್ಯಮ ಮಿತ್ರರು ನಮಗೆ ಸಹಕಾರ ಕೊಟ್ಟು ಮುಂದೆ ನಾವು ಏನು ಕಾರ್ಯಕ್ರಮ ಇಲ್ಲಿ ಮಾಡ್ತೇವೆ, ಊರವರ ಸಹಕಾರ ಸಹಾಯಕ್ಕೆ ಬೇಕಾಗಿ ನಿಮ್ಮ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.